ಹಾಯ್ ಎಲ್ರಿಗೂ ನಮಸ್ಕಾರ. ನಾನು Twins mother shilpa raghu. ನಾನು ಇವತ್ತು ಮಾಡ್ತಾ ಇರೋ ರೆಸಿಪಿ ಟೇಸ್ಟಿಯಾಗಿರೋ, ಹೆಲ್ದಿಯಾಗಿರೋ, ತಿಕ್ಕಾಗಿರೋ ಅಕ್ಕಿ ಪಾಯಸ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಂತರ ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ನೀವು ಯಾವ ಪಾತ್ರದಲ್ಲಿ ಪಾಯಸ ಮಾಡ್ತೀರಾ ಅದನ್ನು ಬಿಸಿ ಮಾಡೋಕೆ ಇಟ್ಕೊಳ್ಳಿ.
You say it's hard to tell just what I'm thinking.
ಆಮೇಲೆ ನಾನೊಂದು ಸಣ್ಣ steel ಬಾಕ್ಸಲ್ಲಿ rice ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಸ್ಟೀಲ್ ಗ್ಲಾಸಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ.
You think it's hard to see behind my smile.
ಇಲ್ಲಾಂದರೆ ನೀವು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ರೈಸ್ ತಗೊಂಡು ಒಂದು grind ಮಾಡಿಕೊಂಡು ಅದನ್ನು ಬೇಕಾದರೆ use ಮಾಡ್ಬೋದು.
I'll say whatever you want, let you walk in my heart if you want
ಅದಕ್ಕೆ ಇವಾಗ ನಾನು ಎರಡು ಕಪ್ಪಷ್ಟು ನೀರು ಹಾಕ್ತಾ ಇದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ಬಾಯ್ಲ್ಡ್ ಆಗಬೇಕು.
You can ask anything, no walls between us, ain't no messing.
ಇನ್ನೂ ಎಷ್ಟು ಸಾಫ್ಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಅದನ್ನು lid close ಮಾಡಿ ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸಿ, ನಂತರ ಅದ್ರ ಪಕ್ಕದಲ್ಲಿ ಒಂದು ತವಾ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಶಾವಿಗೆ ಹಾಕ್ತಾ ಇದ್ದೀನಿ. ಶಾವಿಗೆ ಚೆನ್ನಾಗಿ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಆದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಗ್ಯಾಸ್ ಊರಿನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಹೈ ಫ್ಲೇಮ್ ಆದರೆ ಸ್ವಲ್ಪ ಸೀದೋಗೋ ಚಾನ್ಸಸ್ ಇರುತ್ತೆ. ಒಬ್ಬೊಬ್ಬರು ತುಪ್ಪ ಹಾಕಿಬಿಟ್ಟು ಫ್ರೈ ಮಾಡ್ತಾರೆ. ನಾನು ಇವಾಗ ತುಪ್ಪ ಹಾಕ್ತಿಲ್ಲ, ಆಮೇಲೆ ತುಪ್ಪ ಹಾಕ್ತೀನಿ. ಆಮೇಲೆ ಅದೇ ಸ್ವಲ್ಪ ಅದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಇಟ್ಕೊಳ್ಳಿ. ಮತ್ತು ಅದೇ ಪ್ಯಾನ್ಗೆ ನಾನು ಸ್ವಲ್ಪ ಅಂದರೆ ಎರಡು ಸ್ಪೂನು ರವೆ ಹಾಕ್ತಾ ಇದ್ದೀನಿ. ರವೆ ಹಾಕೋದ್ರಿಂದ ಸ್ವಲ್ಪ ತಿಕ್ಕಾಗಿ ಬರುತ್ತೆ ಅಂತ. ನಿಮ್ಗೆ ಎಷ್ಟು ಬೇಕೋ, ಜಾಸ್ತಿ ತಿಕ್ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಎರಡೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಮಾಡಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅದ್ರ ಜೊತೆ ಸ್ವಲ್ಪ ಸ್ಮೆಲ್ಲು ಬರುತ್ತೆ. ಅಲ್ಲಿವರೆಗೂ ಫ್ರೈ ಮಾಡಿ, ಚೆನ್ನಾಗಾಗುತ್ತೆ. ಈಗ ಇದನ್ನು ಕೂಡ ಬೇರೆ ಪಾತ್ರೆಗೆ ನಾನು ತೆಗೆದಿಟ್ಕೋತಾ ಇದ್ದೀನಿ, ಆಮೇಲೆ ಹಾಕಿ ಫ್ರೈ ಮಾಡ್ಬೋದು ಅಂತ. ಈಗ ಅದೇ ಪಾತ್ರೆಗೆ ಸ್ವಲ್ಪ ನಾನು ಇದಕ್ಕೆ ನಾನಿವಾಗ ಒಂದು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ತುಪ್ಪ ತಿನ್ನೋರಾಗಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಹಾಕೋತಾ ಇದ್ದೀನಿ ಅದಕ್ಕೆ, ಯಾಕಂದರೆ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡೋದಕ್ಕೆ. ಚೆನ್ನಾಗಿ ತುಪ್ಪ ಬಿಸಿ ಆದಮೇಲೆ ನಾನೊಂದು ಐದು ಕಾಳಷ್ಟು ಒಂದರಲ್ಲಿ ಎರಡು ಮಾಡಿ ಗೋಡಂಬಿ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ, ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನು ದ್ರಾಕ್ಷಿ ಹಾಕ್ತಾ ಇದ್ದೀನಿ. ದ್ರಾಕ್ಷಿ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನನ್ನ ಮಕ್ಕಳು ಜಾಸ್ತಿ ತಿಂತಾರೆ ಅಂತ ನಾನು ಸ್ವಲ್ಪ ಜಾಸ್ತಿ ಹಾಕಿದೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಫ್ರೈ, ಅಂದರೆ ಅದು ಸ್ವಲ್ಪ ರೌಂಡ್ ರೌಂಡಾಗಿ ಅದು ಫ್ರೈ ಆಗಿರೋದು ಗೊತ್ತಾಗುತ್ತೆ ನೋಡಿ, ಹಾಗಾಗೋವರೆಗೂ ಹುರ್ಕೊಳ್ಳಿ. ಈಗ ಅದನ್ನು ನಾನು ಬೇರೆ ಎತ್ತಿಟ್ಕೋತಾ ಇದ್ದೀನಿ. ಎಲ್ಲನೂ ತೆಗೆದು ಸೈಡಿಗೆ ಇಟ್ಕೊಳ್ಳಿ.
You say it's hard to tell just what I'm thinking. You think it's hard to see behind my smile. I'll say whatever you want, let you walk in my heart if you want to.
ನಂತರ ಅದೇ ತುಪ್ಪ ಇರೋ ಪಾತ್ರೆಗೆ ನಾನು ಶಾವಿಗೆ ಮತ್ತು ರವೆನ ಎರಡು ಸೇರಿ ಮತ್ತೆ ಫ್ರೈ ಮಾಡ್ತಾ ಇದ್ದೀನಿ ತುಪ್ಪದಲ್ಲಿ. ಚೆನ್ನಾಗಾಗುತ್ತೆ, ಚೆನ್ನಾಗಿ ಸ್ಮೆಲ್ಲು ಬರುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಇದನ್ನ ಒಂದು ಎರಡು ನಿಮಿಷ ಹಾಗೆ ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಿ. ಮಿಕ್ಸ್ ಮಾಡ್ತಾ ಇಲ್ಲ ಅಂದರೆ ಸ್ವಲ್ಪ ಅದು ಸೀದೋಗ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿ ಬರಲ್ಲ, ಕಹಿ ಕಹಿ ಆಗುತ್ತೆ.
No secrets, no, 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 no secrets. Wanna show you, show you all my feelings.
ಇದು ಪಕ್ಕದಲ್ಲಿ ಬಾಯ್ಲ್ಡ್ ಹಾಕಿ ಇಟ್ಟಿದ್ವಲ್ಲ ರೈಸು, ಇದು ತುಪ್ಪದಲ್ಲಿ ಕರ್ದಿರೋ ಶಾವಿಗೆ ಮತ್ತು ರವೆನ ಎರಡನ್ನು ಇದಕ್ಕೆ ಮಿಕ್ಸ್ ಮಾಡಿ ಬೇಯಿಸ್ತಾ ಇದ್ದೀನಿ. ಇವೆರಡು ಒಟ್ಟಿಗೆ ಬೇಯಿಸೋದ್ರಿಂದ ಚೆನ್ನಾಗಾಗುತ್ತೆ, ಚೆನ್ನಾಗಿ ಬೇಯುತ್ತೆ. ಇದನ್ನ ಹುಟ್ಟಾಡಿಸ್ತಾನೆ ಇರಿ, ಯಾಕಂದರೆ ಅದು ಕೈ ಬಿಟ್ಬಿಟ್ರೆ ಅದು ತಳ ಹಿಡ್ಕೊಬಿಡುತ್ತೆ. ಈಗ ಅದಕ್ಕೆ ಸ್ವಲ್ಪ ಏಲಕ್ಕಿನ ಸ್ವಲ್ಪ ಓಪನ್ ಮಾಡಿ ಹಾಕ್ತಾ ಇದ್ದೀವಿ. ಅದು ಪೌಡ್ರ್ ಇದ್ದರೆ ಇನ್ನೂ ಚೆನ್ನಾಗಾಗುತ್ತೆ. ನನ್ನ ಹತ್ರ ಪೌಡ್ರ್ ಇಲ್ಲ ಅಂತ ಏಲಕ್ಕಿನ ಎರಡು ಓಪನ್ ಮಾಡಿ ಹಾಕೋ ಹಾಕ್ತಿದ್ದೀನಿ, ಯಾಕಂದರೆ ಫ್ಲೇವರ್ಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಸ್ಮೆಲ್ಲು ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಒಂದು ಅಚ್ಚು ಅಂದರೆ ಒಂದು ಚಿಕ್ಕದು ಬರುತ್ತೆ ನೋಡಿ, ಬೆಲ್ಲ ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತಿನ್ನೋಕ್ಕಾಗಲ್ಲ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಚಿಕ್ಕದು ಒಂದು ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ, ಅದರಲ್ಲಿ ನೀರು ಬಿಡುತ್ತೆ, ನೀರು ಬಿಡೋವರೆಗೂ ಫ್ರೈ ಮಾಡಿ. ಅದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿದ್ಮೇಲೆ ನಾನು ರೈಸ್ ತೊಗೊಂಡಿದ್ನಲ್ವ, ಅದು ಆ ಕಪ್ಪಲ್ಲಿ ಎರಡರಷ್ಟು ಹಾಲು ಹಾಕ್ತಾ ಇದ್ದೀನಿ. ಇಲ್ಲ ಒಂದು ಕಪ್ ಹಾಲು ಹಾಕಿ ಒಂದು ಕಪ್ ನೀರು ಹಾಕಿದ್ರು ಬರುತ್ತೆ. ನಾನು ಎರಡು ಕಪ್ ಹಾಲು ಹಾಕ್ತಾ ಇದ್ದೀನಿ, ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಅದನ್ನು ಫುಲ್ ಫ್ರೈ ಮಾಡಿ ಅದನ್ನು ಸೌಟಲ್ಲಿ ಕೈ ಆಡಿಸ್ತಾ ಇರಿ. ಬಿಟ್ಟಿದ ತಕ್ಷಣ ಅದು ತಳ ಹಿಡ್ಕೊಳ್ಳುತ್ತೆ, ಯಾಕಂದರೆ ರವೆ ಹಾಕಿದ್ದೀವಲ್ವ, ರವೆ ಹಾಕೋದ್ರಿಂದ ಅದು ತಳ ಹಿಡ್ಕೊಬಿಡುತ್ತೆ. ಅದು ಚೆನ್ನಾಗಿ ಬಾಯ್ಲ್ಡ್ ಆಗಲಿ. ಚೆನ್ನಾಗಿ ಬಾಯ್ಲ್ಡ್ ಆಗ್ತಾ ಇರಬೇಕಾದ್ರೆ ಕೈ ಆಡಿಸ್ತಾ ಇರಿ. ಅದು ಅದ್ರ ಜೊತೆಗೆ ನಾನು ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಫ್ರೈ ಮಾಡಿದ್ನ ಹಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ತಾ ಇರಿ. ಪರಿಮಳ ಅಂತೂ ಘಮ ಘಮ ಚೆನ್ನಾಗಿ ಬರ್ತಾ ಇದೆ. ಟೇಸ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ತಿಕ್ಕಾಗಿ ಸ್ವೀಟಾಗಿ.
ಟೇಸ್ಟಿಯಾಗಿರೋ ಅಕ್ಕಿ ಪಾಯಸ ಸವಿಯಲು ಸಿದ್ಧ. ಒಂದ್ಸಲ ಟ್ರೈ ಮಾಡಿ ನೋಡಿ.